ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಚರಣಕಮಲಗಳನ್ನು ಸ್ಮರಿಸಿಕೊಂಡು, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಪೂಜ್ಯರಾದ ಗುರುಬಸವ ಪಟ್ಟದೇವರಿಗೂ, ಇದೀಗ ನಮ್ಗೆ ಆಶೀರ್ವಾದ ಮಾಡಿ ವಿಮಾನದ ಸಮಯ ಆಗಿರುವುದರಿಂದ ಹೋಗಿದ್ದಾರೆ ಪರಮ ಪೂಜ್ಯರಾದ ಜಗದ್ಗುರು ಸುತ್ತೂರು ಶ್ರೀಗಳ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಅದೇ ರೀತಿಯಾಗಿ ಪೂಜ್ಯರಾದ ಸಿದ್ದಯ್ಯ ಸ್ವಾಮೀಜಿಯವರಿಗೂ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಮತ್ತು ಬಹಳ ದೂರದಿಂದ ಬಸವ ಬೆಳವಿಯಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ಪೂಜ್ಯರಿಗೂ, ವಿಜಯಪುರದಿಂದ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ, ಎಲ್ಲ ಮಾತೆಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಇವತ್ತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂತ್ರಿಗಳು, ಬೀದರ್ ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರರೆಂದೇ ಖ್ಯಾತರಾಗಿರುವಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆಯವರಿಗೂ ಮತ್ತು ಮಾಜಿ ಶಾಸಕರು, ಭಾಲ್ಕೇಶ್ವರ ಶುಗರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ಆಗಿರುವಂಥ ಶ್ರೀ ಪ್ರಕಾಶ್ ಖಂಡ್ರೆ ಅವರಿಗೂ ಮತ್ತು ಲೋಕಸಭಾ ಸದಸ್ಯರಾದ ಶ್ರೀ ಸಾಗರ್ ಖಂಡ್ರೆ ಅವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಮ್ಮವರೇ ಆದ ಇದೀಗ ಶರಣು ಶರಣಾರ್ಥಿ ಪತ್ರಿಕೆಯನ್ನು ಬಿಡುಗಡೆ ಮಾಡಿರುವಂಥ ಬಾಬು ಅಲಿ ಅವರಿಗೂ ಮತ್ತು ನಮ್ಮ ಬಸವರಾಜ್ ಧನ್ನೂರವರಿಗೂ, ನಮ್ಮ ಚನ್ನಬಸವ ಬಳತೆ ಅವರಿಗೂ, ಬಸವರಾಜ್ ಖಂಡೇರಾವ್ ಅವರಿಗೂ, ಮತ್ತು ನಮ್ಮ ಬಸವರಾಜ್ ಬುಳ್ಳಾ ಅವರು, ರಾಜಶೇಖರ್ ಅಷ್ಟೂರಿ ಅವರು, ವೈಜನಾಥ್ ಕಮಠಾಣೆ ಅವರು, ಎಲ್ಲ ವೇದಿಕೆಯ ಮೇಲಿರುವಂಥ ಎಲ್ಲರಿಗೂ, ಬಹಳ ದೂರ ದೂರದಿಂದ ಬಂದಿರುವಂಥ ಎಲ್ಲ ಶರಣ ಶರಣಿಯರಿಗೂ ಮತ್ತು ಆ ತಾಯಂದಿರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಇದೀಗ ಶಿವರಾಜ್ ಪಾಟೀಲರು ಹೃದಯ ತುಂಬಿ ಮಾತನಾಡಿ ಹೋಗಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಾನು ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ನನಗೆ ಈ ಲಿಂಗಾಯತ ಧರ್ಮದ ಕಾರ್ಯಕ್ರಮ ಇದ್ರೆ ಬೇರೆ ಯಾರ್ದಾರ ಕಾರ್ಯಕ್ರಮ ಇದ್ರೆ ಭಾಳ ಜೋರಾಗಿ ಚೆಂದಾಗಿ ಮಾತಾಡ್ಲಕ್ಕೆ ಬರ್ತದೆ. ನಮ್ಮದೇ ಕಾರ್ಯಕ್ರಮದಾಗ ನನಗೆ ಮಾತಾಡ್ಲಕ್ಕ ಏನೂ ಸುಧಾರಿಸಂಗಿಲ್ಲ, ಏನು ಹೇಳಬೇಕು ಗೊತ್ತಾಗಂಗಿಲ್ಲ. ಆದರೆ ಕೆಲವು ದಿವಸದಿಂದ ಒಂದು 2, 3, 4 ತಿಂಗಳು ನಾವು ಬೇಡ, ಹುಟ್ಟಹಬ್ಬ ಬೇಡ ಅಂತ ಅಂದಿದ್ದ. ಒಂದು 6 ತಿಂಗಳದು ಸ್ಟಾಪ್ ಆಗಿತ್ತು. ಆಮೇಲೆ ಮತ್ತೆ ಗುರುಬಸವ ಪಟ್ಟದ್ದೇವರು ಒಂದು ಟೀಮಿಗೆ ಕರ್ಕೊಂಡು ಬಂದು, ಟೀಮ್ ಅಂದ್ರೇನು ಅವ್ರ ಸುತ್ತ ಇರೋ ಟೀಮೇ, ಸ್ವಾಮಿಗಳು ಅವರು ಬಂದು, ಇಲ್ಲ ನಾವು ಮಾಡ್ತೀವಿ, ನೀವು ಹಂಗೆ ಮಾಡಬೇಡ್ರಿ ಅಂದರು. ಇಲ್ಲ ಬೇಡ ಅಂದೆ. ಇಲ್ಲ ಮಾಡ್ತೀವಿ ಅಂದರು. ನನಗೂ ಅನ್ನಿಸ್ತು, ನಾನು ಮುದುಕಾಗೀನಿ, ಮತ್ತಿನ್ನು ಭಾಳ ಬ್ಯಾಡ ಅಂತ ಹಠ ಹಿಡಿದ್ರೆ ಮುಂದೆ ನನ್ನ ಗತಿ ಹೆಂಗಪ್ಪ? ಅದಕ್ಕೆ ಮುಂದೆ ನನ್ನ ಗತಿ ಚಲೋ ಇರಬೇಕಾದ್ರೆ ಇನ್ನು ಅವ್ರು ಹೆಂಗೆ ಅಂತಾರೆ ಹಂಗೆ ಹ್ಞೂ ಅಂಬದೇ ಚಲೋ ಅಂತ ಅನ್ನಿಸ್ತು. ಅದಕ್ಕೆ ನಾನು ಹ್ಞೂ ಅಂದೆ. ಇಲ್ಲಂದ್ರೆ ನಾನು 75 ವರ್ಷ ಆದ್ರೂ 60 ವರ್ಷ ಆದ್ರೂ ಷಷ್ಠಬ್ದಿ ಮಾಡ್ಕೊಂಡಿಲ್ಲ, 50 ವರ್ಷ ಆದ್ರೂ ಸುವರ್ಣ ಮಾಡ್ಕೊಂಡಿಲ್ಲ, 60 ಆದ್ರೂ ಷಷ್ಠಬ್ದಿ ಮಾಡಿಲ್ಲ, ಏನೂ ಮಾಡಿಲ್ಲ. ಇದು ಮೊಟ್ಟ ಮೊದಲು ಮಾಡಿದಂಥವ್ರು ಯಾರು, ಇದಕ್ಕೆ ಹುಟ್ಟಾಕಿದವರು ಅಂದ್ರೆ ಗುರುಬಸವ ಪಟ್ಟದ್ದೇವರು. ಅವರು ಹ್ಞೂ ಅಂದಮೇಲೆ ನೀವೆಲ್ಲ ಹ್ಞೂ ಅನ್ನೇಬೇಕಾಯ್ತದದು. ಅದಕ್ಕೆ ಬಂಧುಗಳೇ, ಇದಕ್ಕೆ ನಿಜಕ್ಕೂ ಇದಕ್ಕೆಲ್ಲ ಶಕ್ತಿ, ತಾಕತ್ತು, ಆ ಆಶೀರ್ವಾದ, ದೈವಿ ಶಕ್ತಿ ಯಾರ್ದು ಅಂದ್ರೆ ಅದು ಚನ್ನಬಸವ ಪಟ್ಟದ್ದೇವ್ರದು ಅಂತ ನಾನು ಭಾಳ ಹೃದಯ ತುಂಬಿ ನಾನು ಸ್ಮರಣೆ ಮಾಡ್ತಾಯಿದ್ದೀನಿ. ನಾನು ಸಾಮಾನ್ಯ ಒಬ್ಬ ವಿದ್ಯಾರ್ಥಿ, ಅದು ನಾನು ಓದೋದ್ರಲ್ಲಿನೂ ಭಾಳ ಜಾಣ ಇದ್ದಿಲ್ಲ. ಆದರೆ ಸ್ವಲ್ಪ ವಚನ ಸಾಹಿತ್ಯ ಓದೋದ್ರಲ್ಲಿ, ಧಾರ್ಮಿಕ ಪುಸ್ತಕ ಓದೋದ್ರಲ್ಲಿ ನನಗೆ ಆಸಕ್ತಿ ಇತ್ತು. ಆದರೆ ಈ ಪಠ್ಯ ಓದೋದ್ರಲ್ಲಿ ಭಾಳ ಅಷ್ಟೇ ಸಾಧಾರಣ 35% 40% ತಗೊಂಡೆ ನಾ ಪಾಸಾಗಿದ್ದ. ಅದರಲ್ಲಿ ಒಂದೊಂದು ಸಲ ಇಂಗ್ಲೀಷ್ ಒಂದು ಹೋಗ್ತಿತ್ತು. ಏಟಿ ಕೇಟಿದಿಂದ ಪಾಸಾಗಿ ಮತ್ತು ಅದು ಒಂದು ವಿಷಯ ತೆಕ್ಕೋತಿದ್ವಿ. ಹೀಗಾಗಿ ಆದರೂ ಗುರುವಿನ ಕೃಪೆ ಒಂದು ಹೇಳ್ತೀನಿ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೊಯ್ನವುದಯ್ಯ ಅಂತೇನ ಬಸವಣ್ಣವ್ರು ಹೇಳ್ಯಾರಲ್ಲ, ಹಂಗೆ ಗುರುವಿನ ಕೃಪೆ ಇತ್ತಂದ್ರೆ ಏನಾಗಬೇಕು ಅಲ್ಲಕ್ಕ ನಾನೇ ಸಾಕ್ಷಿ, ಮತ್ತು ಗುರುಬಸವ ಪಟ್ಟದೇವರೇ ಸಾಕ್ಷಿ. ಆ ಗುರುಬಸವ ಪಟ್ಟದೇವರು ಮಾಡಾಗ ನಾವು ಅವ್ರಿಗೆ ಗುರುತಿಸಿದಾಗ ಅವ್ರು ಹೇಳಿದ್ರು, ಸುತ್ತೂರು ಶ್ರೀಗಳು ಯಾರೋ ಹೇಳಿದ್ರು ವೇದಿಕೆ ಮೇಲೆ, ಹಾಂ, ಅವ್ರ ತಾಯಿ ತಂದೆ ಮಠಕ್ಕೆ ತಂದಿನ ಪ್ರಸಂಗ ಹೆಂಗಂದ್ರೆ, ಒಂದು ಸಲ ಹಿಂಗೆ ಹಾವು ಹಿಡಿದು ಹಿಂಗೆ ಚಬಕ ಬೀಸಿದಂಗೆ ಬೀಸಿ ಹಿಂಗೆ ಹಾರೋಡ್ದಾರಂತ. ಜೀವಂತ ಹಾವು ಮತ್ತು ಸತ್ತಿದಂತ ತಿಳ್ಕೊಂಡಿರಿ. ಆ ಜೀವ ಅದು ಮತ್ತು ದಿನ ಒಬ್ಬೊಬ್ರಿಗೆ ಹೊಡೆಯೋದು, ಮನೆಗೆ ಜಗಳ ತರೋದು. ಅವ್ರಿಗೆಪ್ಪ ನಂಗೆ ಸಾಕು ಮಾಡ್ಯಾನ, ನಿಮ್ಮ ಮಠದಾಗಾರ ಇಟ್ಕೊಂಡು ನೀವು ಏನಾರ ಸುದ್ದಿ ಮಾಡಿರಿ, ಎಟ್ರ ಕಲಿಸ್ರಿ ಎಟ್ರ ಇಲ್ಲ ಅಂತ ಇಟ್ಟರು. ಅದೇನೋ ಏನೋ ಮೋಡಿ ಅವು ಬಂದ ಮೇಲೆ 5ನೇ ಕ್ಲಾಸಿಗೆ ಅವರು ಬಂದರು. 5ನೇ ಕ್ಲಾಸಿಗೆ ಬಂದ ಮೇಲೆ ಓದ್ಲಿಕ್ಕೆ ಏನೂ ಬರ್ತಿದ್ದಿಲ್ಲ, ಬರ್ಲಿಕ್ಕೇನೂ ಬರ್ತಿದ್ದಿಲ್ಲ. ಸುರಿನ ಹಿಡ್ಕೊಂಡೇ ಕಲಿಸ್ದೀವಿ. ಕಲಿಸಿ ಅಷ್ಟು ಇಷ್ಟು ಓದಾಕ ಬರೆಯೋಕ್ಕೆಲ್ಲ ಬಂತು. ಹಾಗೆ ಬಂತು, 10ನೇ ತನ ಎಲ್ಲ ಬಂತು. ಆ ನಂತರ ಅದ್ರ ಸೇವಾ ಭಾವನೆ ಇವತ್ತು ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳು ಮಹಾನ್ ತಪ್ಪುಗಳು, ದೊಡ್ಡ ವಿದ್ವಾಂಸ ಇರಲಿಲ್ಲ ಅಂದ್ರೂ ಅವ್ರ ಸೇವಾ ಭಾವನೆಯಿಂದಲೇ ಆ ಪೀಠಕ್ಕೆ ಒಂದು ಗೌರವ ತಂದು ಕೊಟ್ಟವ್ರು ಮಹಾನ್ ತಪ್ಪುಗಳು. ಧಾರವಾಡದ ಮುರುಘಾ ಮಠದ ಮಹಾನ್ ತಪ್ಪುಗಳು ಭಾಳ ಜನರಿಗೆ ಗೊತ್ತಿರಬೇಕು. ಅದೇ ರೀತಿ ನಮಗೂ ಅನ್ನಿಸ್ತು, ಅವರೆಲ್ಲದರ ಸೇವೆ ಮಾಡಿ ಅಪ್ರತ್ಯಕ್ಷವಾಗಿ ಹೆಸರೆಲ್ಲ ನಂದೇ ಇರ್ತಿತ್ತು, ಹಿಂದೆಲ್ಲ ಶ್ರಮ, ದುಡಿತ, ಸೇವೆ ಎಲ್ಲನೂ ಗುರುಬಸವ ಪಟ್ಟದ್ದೇವರು ಮಾಡ್ತಿದ್ರು. ಆವಾಗ ನನಗನ್ನಿಸ್ತು, ಅಲ್ಲಿ ಇಲ್ಲಿ ಹುಡ್ಕೋತ ಹೋದರೆ ಏನು ಉಪಯೋಗ, ಹೆಂಗೆ ಬರ್ತಾರೋ ಹೆಂಗಿಲ್ಲೋ. ಈ ಅಂಗಡಿ ಎಮ್ಮೆ ಬೇರೆ, ಊರಾಗಿನ ಎಮ್ಮೆ ಬೇರೆ, ತಿಳಿತಿಲ್ರಿ. ಅಂಗಡಿ ಎಮ್ಮೆ ಅವ 10 ಕಿಲೋ ಹಾಲು ಕೊಡ್ತದಂತನ, 20 ಅಂತನ, ಅದು ಮನೆಗೆ ಬಂದ ಮೇಲೆ ಈದ ಮೇಲೆ ಕೊಟ್ಟಿದ್ದೆ ಖರೆ, ಅದೇನು ಲೆಕ್ಕಕ್ಕಿರಲ್ಲ. ಮನೆ ಎಮ್ಮೆ ಅಂದ್ರೆ ದಿನ ಆ ಮನ್ಯಾಗ ಎಷ್ಟು ಕೊಡ್ತದೆ ಎಷ್ಟಿಲ್ಲ ಅಂಬೋದು ಕರೆಕ್ಟ್ ಗೇಜ್ ಇರ್ತದೆ, ನೋಡೋದಿರ್ತದೆ, ಅದು ಕರೆಕ್ಟ್ ಖಾತ್ರಿ ಇರ್ತದೆ. ಹಂಗೆ ನಾವು ಇನ್ನು ಮತ್ತೆ ಮರಿ ಎಲ್ಲಿ ಹುಡ್ಕೋತ ಹೋಗಬೇಕು? ಇವ್ರ ಬಲ್ಲಿ ಎಲ್ಲೋ ಒಳ್ಳೆ ವಿಜಿನ್ ಅದ, ಎಲ್ಲ ಚಲೋ ಅದ. ಮತ್ತು ಅವರು ಇಲ್ಲ, ನೀವು ಏನು ನಿಮ್ದು ಸೇವಾ ನಿಮಗೆ ಸಮರ್ಪಣೆ ಆಗೀನಿ ಅಂತ ಅವರು ಸಮರ್ಪಣೆ ಆಗೇ ಸೇವಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಆವಾಗ ಅವ್ರಿಗೆ ನೇಮಿಸ್ದೀವಿ. ನೇಮಿಸಿದಾಗ ಪಾಪ ಗೊತ್ತಿಲ್ದಕ್ಕೆ ಕೆಲವ್ರು ನಮ್ಮದೇ ಆತ್ಮೀಯ ಶಿಷ್ಯರೇ ಆವಾಗ ವಿರೋಧ ಮಾಡಿದರು. ಈಶ್ವರ ಖಂಡ್ರೆಯವ್ರಿಗೂ ಎಷ್ಟೋ ಫೋನ್ ಬಂದಿದ್ದು, ಇಲ್ಲ ಗುರುಗಳು ಏನು ಹೇಳ್ತಾರೆ ನಾವು ಅವ್ರ ಆರ್ಡ್ರ್ ಒಬೆ ಮಾಡೋದಟ್ಟೆ ನಮ್ಮ ಕೆಲಸ ಅಂತ ಈಶ್ವರ ಖಂಡ್ರೆಯವರು ನಮಗೆ ಸಾಥ್ ಮಾಡಿದರು. ಮಾಡಿ ಭೀಮಣ್ಣ ಖಂಡ್ರೆಯವರು ನಮ್ಮ ಪಟ್ಟಾಭಿಷೇಕ ನಿಂತು ಮಾಡಿದ್ರು. ಮುಂದೆ ಈಶ್ವರ ಖಂಡ್ರೆಯವರು ಗುರುಬಸವ ಪಟ್ಟದ್ದೇವರು ಪಟ್ಟಾಭಿಷೇಕ ನಿಂತು ಮಾಡಿದರು.
ಮತ್ತು ನಮ್ಮ ಈ ಏನೋ ಒಂದು ನಮ್ಮ ಕಾರ್ಯ ಮಾಡಾಗ ಶಾಸಕರಾಗಿದ್ದಾಗ ಪ್ರಕಾಶ್ ಖಂಡ್ರೆಯವರು ಒಂದು ನಮಗೆ ಸ್ಟ್ಯಾಂಡ್ ಆಗಲಿಕ್ಕೆ ಕಷ್ಟದಲ್ಲಿ ನೋವಿನಲ್ಲಿ ಸಾಥ್ ಕೊಟ್ಟವರು ನಮ್ಮ ಮಾಜಿ ಶಾಸಕರಾದಂಥ ಪ್ರಕಾಶ್ ಖಂಡ್ರೆಯವರಂತ ನಾನು ಬಹಳ ಖುಷಿಯಿಂದ ಹೇಳ್ತೀನಿ. ಹೀಗೆ ಒಂದು ದೈವೀ ಶಕ್ತಿನೇ ನಮ್ಗೆ ಇಲ್ಲಿ ತನಕ ತಗೊಂಡು ಬಂದದ. ಅದೆಲ್ಲ ಗುರುವಿನ ಕೃಪೆ, ಗುರುವಿನ ಆಶೀರ್ವಾದ, ಗುರುವಿನ ಶಕ್ತಿ. ಮತ್ತು ಇವರು ಮಾಡಾಗ ಎಷ್ಟು ಚಲೋ ಡೈನಾಮಿಕ್ ಆಗ್ಯಾರ ಅಂದ್ರೆ, ಒಂದು ನೂರಾರು ಸಲ ಈಶ್ವರ್ ಖಂಡ್ರೆ ಅಪ್ಪರೇ ಭಾಳ ಚಲೋ ಆಯ್ಕೆ ಮಾಡಿರಿ ನೋಡ್ರಿ, ಭಾಳ ಚಲೋ ಆಯ್ಕೆ ಮಾಡಿರಿ ನೋಡ್ರಿ ಅಂತ ಫೋನಿನಾಗ ಒಂದು 10 ಸಲ 20 ಸಲ ಹೇಳ್ಯಾರ. ಮತ್ತು ಎಲ್ಲ ಈಗ ಎಲ್ಲನೂ ಭಾಳ ದೂರದೃಷ್ಟಿ, ಎಲ್ಲನೂ ಭಾಳ ಚಂದ ಅದ. ನಮ್ಗೆ ಒಂದು ಈ ಸಂದರ್ಭದಲ್ಲಿ ಒಂದೇ ಮಾತು ಹೇಳ್ತೀನಿ. ಅದಕ್ಕೆ ಇವತ್ತು ಒಂದು ಮಾತು ಹೇಳಬೇಕು. ಅವರು ಈಗ ಹೆಂಗಾಗಿವೆ ಅಂದರೆ, ಅವರು ನಾವು ಎಲ್ಲ ಕಾರ್ಯ ಮಾಡಿದ್ದು ಒಂದು ಕಡೆ ಇದ್ರೆ ಗುರುಬಸವ ಪಟ್ಟದೇವ್ರಂಥವ್ರು ಒಳ್ಳೆಯವ್ರು ಸಿಕ್ಕಾರಲ್ಲ ಅನ್ನುವಂಥದ್ದು ಎಲ್ಲಕ್ಕಿಂತ ಹೆಚ್ಚು ನಮಗೆ ಖುಷಿ ಅದು, ಎಲ್ಲಕ್ಕಿಂತ ಹೆಚ್ಚು ಆನಂದ ಅದು. ಯಾವಾಗಲೂ ಗುರುವಿಗೆ ಯಾವಾಗ ಸಂತೋಷ ಆಗ್ತದಂದ್ರೆ, ಶಿಷ್ಯ ತನಗೆ ಮೀರಿಸಿದ್ರೆ ಗುರುವಿಗೆ ಅದರಷ್ಟು ಆನಂದ ಯಾವುದೂ ಆಗಲ್ಲ ಅಂತ. ಹಂಗೆ ಈಗ ಅವರು ಗುರುಬಸವ ಪಟ್ಟದೇವರು ನಮ್ಗೆ ಮೀರಿಸಿ ಮೀರಿ ಅವ್ರು ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇರೋದೇ ನಮಗೆ ಆನಂದದ, ಖುಷಿ ಅದ, ಸಂತೋಷದ. ನಮ್ಮಿಬ್ಬರು ಶರೀರ ಎರಡು ಕಾಣ್ತಾ ಇರ್ಬೋದು ನಿಮ್ಗೆ, ಆದರೆ ನಮ್ಮ ತನು ಮನ ಭಾವ ಹೃದಯ ನಮ್ದು ಎರಡು ಇದ್ರೂ ಅದು ಒಂದೇ ಕಾಣಿಸ್ತದೆ, ನಮ್ಮಿಬ್ಬರಿಗೆ ಒಂದೇ ಕಾಣಿಸ್ತದೆ. ಎರಡು ಅನ್ನೋದೇ ಇಲ್ಲ, ಇಲ್ಲಿ ಭಿನ್ನತೆಯೇ ಇಲ್ಲ, ಯಾವುದೇ ಇದು ಇಲ್ಲ. ಅವರಂದದ್ದಕ್ಕೆ ನಾವು, ನಾವು ಅಂದದ್ದಕ್ಕೆ ಅವರು, ಇದರಲ್ಲಿ ಏಕೋಭಾವ ಅಂತೇನು ಶರಣರು ಮಾತು ಹೇಳ್ತಾರಲ್ಲ, ಹಂಗೆ ಏಕೋಭಾವದಿಂದ ಇದ್ದೀವಿ. ಅದಕ್ಕೆ ಬಂಧುಗಳೇ, ಅಂಥ ಅಪರೂಪದ ಒಂದು ವ್ಯಕ್ತಿತ್ವ ಅವ್ರದ್ದದ. ಇನ್ನು ನಮ್ಮ ಅವರಿಗೆ ಚನ್ನಬಸವ ಪಟ್ಟದೇವರ ಆಶೀರ್ವಾದ ಶಕ್ತಿನೂ ಸಿಕ್ಕದ, ನಮ್ಮದೂ ಆಶೀರ್ವಾದ ಶಕ್ತಿ ಪೂರ್ಣ ಸಿಕ್ಕದ. ಎರಡೂ ಶಕ್ತಿಯಾಗಿ ಅವರು ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಹೆಂಗಾಗೀವಿ ಅಂದರೆ ಮಸ್ತ್ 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 ಇದ್ದೀವಿ, ನಮ್ಗೆ ಯಾವುದೂ ಚಿಂತೆ ಇಲ್ಲ. ಮುಂಜಾನೆ ಹೇಳ್ತಾರೆ ನಾಳೆ ನಾಳೆ ಅಂದ್ರೆ ಇವತ್ತು ರಾತ್ರಿನೇ ಕರೀತಾರೆ. ಹಾಂ, ನಾಳೆ ಇದು ಲಿಸ್ಟ್ ಅದ, ನೀವು ಇಲ್ಲಿ ಹೋಗ್ಬೇಕು, ನಾ ಅಲ್ಲಿ ಹೋಯ್ತೀನಿ, ಅವ್ರು ಲಿಂಗೈಕ್ಯ ಆಗ್ಯಾರ, ಅವ್ರ ಸಂಸ್ಕಾರಕ್ಕೆ ನೀವು ಹೋಗ್ರಿ, ನಾ ಇವೆಲ್ಲಕ್ಕೆ ನಾ ಹೋಯ್ತೀನಿ, ಚಾಕೋಟ್ ಮಾಡ್ತಾರೆ, ಆಯ್ತು ಎಸ್ ಅಂತೀವಿ ನಾವು.
ಮತ್ತದು ಮುಂಜಾನೆ ಏನರ ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲ, ರಾತ್ರಿ ಏನು ಫೈನಲ್ ಆಗ್ಯದಲ್ಲ ಫೈನಲ್ ಅಂತಾರೆ. ಹೀಗಾಗಿ ನಾವು ಆರಾಮ್ ಸರಿ ಇದ್ದೀವಿ. ಹೆಂಗೆ LKG UKG ಒಂದೇ ಮಕ್ಕಳು ಹೆಂಗೆ ಇರ್ತಾರಲ್ಲ ಆ ರೀತಿಯಾಗಿ ನಾವು ಇದ್ದೀವಿ ಅಂತ ಹೇಳಕ್ಕೆ ಭಾಳ ಖುಷಿ ಅನ್ನಿಸ್ತದೆ, ಆನಂದ ಅನ್ನಿಸ್ತದೆ ಬಂಧುಗಳೇ. ಅದಕ್ಕೆ ಈಗ ಹೆಚ್ಚಿಗೆ ಹೇಳೋದು ಏನೂ ಬೇಕಾಗಿಲ್ಲ. ಇವತ್ತು ಒಂದು ಖುಷಿ ಏನಂದರೆ, ಮೊಟ್ಟ ಮೊದಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನುಭವ ಮಂಟಪವನ್ನು ಮಾಡೋ ಸಲುವಾಗಿ ಅದಕ್ಕೆ ನೀಲಿ ನಕ್ಷೆ ಮಾಡಿ ಗೋರು ಚನ್ನಬಸಪ್ಪ ಅವರು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ನಿರ್ಮಾಣ ಮಾಡಿ ಅದನ್ನು ಆ ನೀಲಿ ನಕ್ಷೆಯನ್ನು ತಯಾರುಪಡಿಸಿ ಸರ್ಕಾರಕ್ಕೆ ಒಪ್ಪಿಸಿ ಸರ್ಕಾರದ ಅಪ್ರೂವಲ್ ತಗೊಂಡಿರುವಂಥ ಶ್ರೇಯಸ್ಸು ಅದು ಈಶ್ವರ್ ಖಂಡ್ರೆಯವರಿಗೆ ಸಲ್ತದ ಅಂತ ನಾನು ಭಾಳ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ತಾ ಇದ್ದೀನಿ. ಆ ನಂತರ ಅದಕ್ಕೆ ಅವ್ರ ಸರ್ಕಾರ ಸಮೀಪ ಇದು ಬದಲಾವಣೆ ಚೇಂಜ್ ಆಯಿತು. ಮುಂದೆ ಕುಮಾರಸ್ವಾಮಿ ಬಂದರು, ಕುಮಾರಸ್ವಾಮಿ ಕೊಡಲಿಲ್ಲ. ಆ ನಂತರ ಯಡಿಯೂರಪ್ಪ ಅವ್ರು ಬಂದರು. ಯಡಿಯೂರಪ್ಪ ಅವ್ರು ಬಂದಾಗ ಇದೇ ಚನ್ನಬಸವ ಪಟ್ಟದೇವ್ರ ನಾಮಕರಣ ಸಮಾರಂಭಕ್ಕೆ ಬಂದಾಗ ಈಶ್ವರ ಖಂಡ್ರೆಯವರು ಇದ್ದರು. ಆವಾಗ ನಾನು ಹೇಳಿದೆ, ಅವರು ಕೊಟ್ಟರು. ಆದರೆ ಅದಕ್ಕೆ ಮೂಲ ತಡ ನೀಲಿ ನಕ್ಷೆ ಮಾಡಿ ಅದನ್ನೊಂದು ರೂಪುರೇಷೆ ಚಾಕೌಟ್ ಮಾಡಿದಂಥ ಶ್ರೇಯಸ್ಸು ಈಶ್ವರ್ ಖಂಡ್ರೆಯವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಭಾಳ ಖುಷಿಯಿಂದ ಹೇಳಿ, ಮತ್ತು ಅವರು ಮುಂದೆ ಅನುದಾನವನ್ನು ನೀಡಿದರು. ಮತ್ತೀಗ ಅದು ಕಾಲಮಾನ ಪ್ರಕಾರ ರೇಟ್ ಹೆಚ್ಚಾಗಿ ಸಲುವಾಗಿ ಮೊನ್ನೆ ಮತ್ತು ಅದಕ್ಕೆ 742 ಕೋಟಿ ಹೆಚ್ಚಳ ಮಾಡಿರುವಂಥ ಶ್ರೇಯಸ್ಸು ಅದು ಈಶ್ವರ್ ಖಂಡ್ರೆಯವರಿಗೆ ಸಲ್ತದ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮದು ಒಂದು ಅಪೇಕ್ಷೆ ಅದ. ಏನು ಅಪೇಕ್ಷೆ ಅದ ಅಂತಂದರೆ, ಶಿವರಾಜ್ ಪಾಟೀಲರು ಅದನ್ನು ಹೇಳಿದ್ದಾರೆ. ಮತ್ತು ಸಿದ್ದರಾಮಯ್ಯ ಅವರು ಬಸವ ಕಲ್ಯಾಣಕ್ಕೆ ಬಂದಾಗ ಅವರು ರಿಕಾರ್ಡ್ದಾಗೂ ಅದ, ನಾ ಮುಂದಿನ ಬಜೆಟ್ದಾಗ ವಚನ ವಿಶ್ವವಿದ್ಯಾಲಯಕ್ಕೆ ಬಜೆಟ್ದಾಗ ಇಡ್ತೀನಿ ಅನ್ನುವಂಥ ಮಾತನ್ನು ಅವರು ವಚನ ಕೊಟ್ಟಾರ. ಅವ್ರ ವಚನದ ಪ್ರಕಾರ ನಡ್ಕೊಂಡೇ ನಡ್ಕೋತಾರ. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಉದ್ಘಾಟನೆ ಆಗೋದ್ರೊಳಗಾಗಿ ವಚನ ವಿಶ್ವವಿದ್ಯಾಲಯ ಘೋಷಣೆ ಆಗಬೇಕು ಎಂಬುದು ಒಂದು ಕಳಕಳಿಯ ಮನವಿ ನಾವು ಈಶ್ವರ್ ಖಂಡ್ರೆಯವರಿಗೆ ಮಾಡ್ಕೋತೀವಿ. ಯಾಕಂದ್ರೆ ಅವರು ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳದಾರ. ಅಲ್ಲಿ ಅದು ಪಾಸ್ ಆಯಿತು ಅಂದರೆ ಸರಳವಾಗಿ ಅದು ಓಡ್ತದೆ. ಆ ದೆಸೆಯಲ್ಲಿ ಅವರು ಚಿಂತನೆ ಮಾಡಬೇಕು ಅಂತ ಕೇಳ್ತೀನಿ. ಇವತ್ತು ಬಸವಣ್ಣನ ಬಗ್ಗೆ, ಬಸವ ತತ್ವದ ಬಗ್ಗೆ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಸವಣ್ಣ ಜಾಗತಿಕ ಬಸವಣ್ಣನ ಹೃದಯದಾಗ ಬುದ್ಧನನ್ನು ಕಾಣ್ತೀವಿ, ಬಸವಣ್ಣನ ಹೃದಯದಾಗ ಮಹಾವೀರನನ್ನು ಕಾಣ್ತೀವಿ, ಬಸವಣ್ಣನ ಹೃದಯದಾಗ ಅಂಬೇಡ್ಕರ್ನ ಕಾಣ್ತೀವಿ, ಎಲ್ಲ ಮಹಾಪುರುಷರನ್ನು ಬಸವಣ್ಣ ಹೃದಯದಾಗ ಕಾಣ್ತೀವಿ. ಮತ್ತು ಅವರು ಆ ಮಹಾತ್ಮ ಹೃದಯದಾಗ ಬಸವಣ್ಣನು ಕಾಣ್ತಾನೆ. ಅಂದರೆ ಅಂಥ ಜಾಗತಿಕ ಮಟ್ಟದ ತತ್ವಗಳನ್ನು ಬಸವಣ್ಣನವರು ನೀಡಿದಾರ ಅನ್ನೋದು ನಾವು ಯಾರೂ ಮರಿಬಾರ್ದು. ಅಂಥ ಒಂದು ಘನವಾದ ತತ್ವ ಬಸವಣ್ಣನ ತತ್ವ ಇವೆ. ಆ ತತ್ವ ನಾವಿನ್ನೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತೊಗೊಂಡು ಹೋಗ್ಬೇಕಾಗ್ಯದ. ನಾವು ಬರೇ ನಮ್ಮ ಕರ್ನಾಟಕದ ಕೆಲವು ವಿಶ್ವವಿದ್ಯಾಲಯದಾಗ ಬಸವ ಪೀಠ ಅದಾವ, ಕೆಲವು ವಿಶ್ವವಿದ್ಯಾಲಯದಾಗ ವಚನ ಪೀಠಗಳದಾವ, ವಚನ ಸಾಹಿತ್ಯದ ಕಾರ್ಯ ನಡೆದದ. ಆದ್ರೆ ನಮ್ಮದೊಂದು ಅಭಿಲಾಷೆ ಅದ, ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯದಾಗಿರೋಂಥ ವಿಶ್ವವಿದ್ಯಾಲಯದಾಗ, ಬೇರೆ ರಾಜ್ಯದಾಗಿರೋಂಥ ವಿಶ್ವವಿದ್ಯಾಲಯಗಳದಾಗ ಅಲ್ಲಿ ವಚನ ಪೀಠ, ಬಸವ ಪೀಠ ಅಲ್ಲಿ ಸ್ಥಾಪನೆ ಆದರೆ ಆ ರಾಜ್ಯಕ್ಕೆ ಬಸವ ಪ್ರಜ್ಞೆ ಮೂಡ್ತದ. ಆ ದಿಸೆಯಲ್ಲಿ ನಾವೆಲ್ಲ ಬಸವ ತತ್ವ ಅಭಿಮಾನಿಗಳು ಚಿಂತನೆ ಮಾಡೋದು ಭಾಳ ಅವಶ್ಯದ ಅಂತ ಈ ಸಂದರ್ಭದಲ್ಲಿ ನಾನೊಂದು ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಸಾಗರ್ ಖಂಡ್ರೆಯವರು ಈ ಸಲ ಬಸವ ಜಯಂತಿಯನ್ನು ಮೊಟ್ಟ ಮೊದಲು ಸಂಸತ್ತಿನಲ್ಲಿ ಆಗ್ತಿರಲಿಲ್ಲ, ದಿಲ್ಲಿ ಸಂಸತ್ ಪಾರ್ಲಿಮೆಂಟದಲ್ಲಿ ಆಗ್ತಿದ್ದಿಲ್ಲ. ಮೊಟ್ಟ ಮೊದಲು ಈಗಾಗಲೇ ಸಾಗರ್ ಖಂಡ್ರೆಯವರು ಹೇಳಿದಂಗೆ, ಸಾಗರ್ ಖಂಡ್ರೆಯವರು, ವಿ ಸೋಮಣ್ಣವರು ಅವರೆಲ್ಲ ಸೇರಿಕೊಂಡು ಮೊಟ್ಟ ಮೊದಲು ಪಾರ್ಲಿಮೆಂಟ್ ಹೌಸ್ದಲ್ಲಿ ಬಸವ ಜಯಂತಿ ಮಾಡಿದ್ದು ಭಾಳ ಖುಷಿ ಅದ. ಅದಕ್ಕೆ ನಾವು ಸಾಗರ್ ಖಂಡ್ರೆಯವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತೀನಿ. ಇನ್ನು ಮುಂದೆ ಭಾರತ ಸರ್ಕಾರ ಬರೇ ಎಲ್ಲ ರಾಜ್ಯಗಳಲ್ಲಿ ಬಸವ ಜಯಂತಿ, ಹ್ಯಾಂಗೆ ಬುದ್ಧ ಜಯಂತಿ ಹಾಲಿಡೇ ಅದ, ಮಹಾವೀರ ಜಯಂತಿ ಹಾಲಿಡೇ ಅದ, ಗುರುನಾನಕ್ ಜಯಂತಿ ಹಾಲಿಡೇ ಅದ, ಅದೇ ರೀತಿ ಬಸವ ಜಯಂತಿ ಹಾಲಿಡೇಯನ್ನು ಭಾರತ ಸರ್ಕಾರದಿಂದ ಡಿಕ್ಲೇರ್ ಆದ್ರೆ ಭಾರತ ಮಟ್ಟದಲ್ಲಿ ಬಸವಣ್ಣನ ಪ್ರಜ್ಞೆ ಅದು ಮೂಡ್ತದ ಅನ್ನೋಂಥ ಕಾರ್ಯ ಅದ. ತಾವು ಎಲ್ಲ ಎಂ ಪಿಗಳಿಗೆ ಪಕ್ಷಾತೀತವಾಗಿ ಎಲ್ಲ ಎಂ ಪಿಗಳಿಗೆ ಸಂಘಟನೆ ಮಾಡಿ ನೀವು ಆ ಕಾರ್ಯ ಮಾಡಿದ್ರೆ ಆ ಇತಿಹಾಸದಾಗ ಬಸವಣ್ಣನ ಚರಿತ್ರೆಯೊಳಗೆ ನಿಮ್ಮ ಹೆಸರನ್ನು ಅಜರಾಮರವಾಗಿ ಇರ್ತದ ಅಂತ ಹೇಳಿಕ್ಕೆ ಭಾಳ ಸಂತೋಷ ವ್ಯಕ್ತ ಮಾಡ್ತಾ ಇದ್ದೀನಿ. ಅದಕ್ಕೆ ಇನ್ನು ನಾನು ಹೆಚ್ಚಿಗೆ ಹೇಳಲಿಕ್ಕೆ ಬಯಸೋದಿಲ್ಲ. ಇವತ್ತು ಕೊನೆಯದೊಂದು ಮಾತು ಹೇಳಿ ನಾನು ಸಮಾರೋಪ ಮಾಡ್ತೀನಿ. ನೀವೆಲ್ಲರೂ ಇಲ್ಲಿ ಬಂದವರೆಲ್ಲರೂ 3ನೇ ತಾರೀಕಿಗೆ, 1ನೇ ತಾರೀಕಿನಿಂದ ಸೆಪ್ಟೆಂಬರ್ ಅಕ್ಟೋಬರ್ 5ನೇ ತಾರೀಕಿನವರೆಗೆ ರಾಜ್ಯಾದ್ಯಂತ ಮಠಾಧಿಪತಿಗಳ ಒಕ್ಕೂಟದಿಂದ ಬಸವ ಸಾಂಸ್ಕೃತಿಕ ಅಭಿಯಾನ ಕಾರ್ಯಕ್ರಮ ನಡೆದು, ಆ ಬಸವ ಸಂಸ್ಕೃತಿಯ ಅಭಿಯಾನ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಬರ್ತದೆ. ಅದು ಬೀದರ್ಕ 3ನೇ ತಾರೀಕಿಗೆ ಅದು ಬೀದರ್ಕ್ಕೆ ಬರ್ತದೆ. ಆ 3ನೇ ತಾರೀಕಿಗೆ ಬೀದರ್ಕ್ಕೆ ಬಂದಾಗ ನೀವೆಲ್ಲರೂ ಬಸವಾಭಿಮಾನಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬೀದರ್ಕ್ಕೆ ಬರಬೇಕು ಅಂತ ನಾನು ಕಳಕಳಿಯಿಂದ ನಿಮ್ಮೆಲ್ಲರಿಗೆ ಕೇಳ್ಕೊತಾ ಇದ್ದೀನಿ. ನೀವು ಬರ್ತೇವಂತ ಚಪ್ಪಾಳೆ ತಟ್ಟಿ ಅದನ್ನು ಸ್ವಾಗತ ಮಾಡಿದ್ರೆ ಖುಷಿ ಆಯ್ತು. 4 ಗಂಟೆಗೆ ಬಸವೇಶ್ವರ ಸರ್ಕಲ್ದಿಂದ ಸರಳವಾದಂಥ ಮೆರವಣಿಗೆ ಆಗ್ತದೆ. ಆ ಅಷ್ಟಾವರಣದ ಮೆರವಣಿಗೆಯೊಂದಿಗೆ ಮತ್ತು 1000 ನಮ್ಮ ಬಸವರಾಜ್ ದನ್ನೂರು ಅದನ್ನು ಆ ಸಾಂಸ್ಕೃತಿಕ ಅಭಿಯಾನ ಸಮಿತಿಯ ಅಧ್ಯಕ್ಷರದಾರ ಬೀದರ್ ಜಿಲ್ಲೆದು. ಅಲ್ಲಿ ಅವರು ವಿಶೇಷವಾಗಿ 1000 ಇಳಕಲ್ ಸೀರೆ, 1000 ಧೋತರು ಉಟ್ಟುಕೊಂಡು ಆ ಮೆರವಣಿಗೆಯಲ್ಲಿ ಭಾಗಿಯಾಗಲಿಕ್ಕೆ ಅವರು ಹೇಳಿದ್ದಾರೆ. ಈಗಾಗಲೇ ಸಾವಿರಾರು ಜನ ಹೆಚ್ಚಿಗೆ ಸೇರಿದ್ದಾರೆ, ಅದನ್ನು ಖರೀದಿ ಮಾಡಿದ್ದಾರೆ ಸೀರೆ ಧೋತ್ರ ಎಲ್ಲ. ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕು. ಕೊನೆಯ ದಿವಸ 5ನೇ ತಾರೀಕಿಗೆ ಅರಮನೆ ಮೈದಾನದಾಗ ನ ಭೂತೋ ನ ಭವಿಷ್ಯತೆ ಅಂದಂಗೆ ಒಂದು ಲಿಂಗಾಯತ ಧರ್ಮದ ಒಂದು ಶಕ್ತಿ ನಾವು ತೋರಿಸ್ಬೇಕಾಗ್ಯದ. ಕೊನೆಯ ದಿವಸ ನಾವೆಲ್ಲರೂ ಆ 5ನೇ ತಾರೀಕಿಗೆ ಅರಮನೆ ಮೈದಾನದಾಗ ಬೆಳಗ್ಗೆ 10 ಗಂಟೆ 11 ಗಂಟೆಗೆ ನಾವು ಅರಮನೆ ಮೈದಾನದಾಗ ನಾವು ಬರಬೇಕು. ಬಂದು ಎಲ್ಲ ಜಿಲ್ಲೆಗಳಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರ್ತಾರೆ. ನಮ್ಮ ಬೀದರ್ ಜಿಲ್ಲೆಯಿಂದಲೂ ಎಲ್ಲರೂ ಅಲ್ಲಿಗೆ ಹೋಗಬೇಕು, ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಂಡು ಆ ವಿಷಯವಾಗಿ ಇನ್ನೂ ಮತ್ತೊಂದು ಸಭೆ ಸಮಾರಂಭ ಮೀಟಿಂಗ್ ಎಲ್ಲ ನಡೀತವ.